ಚೆನ್ನಾಗಿದೆ. ಎಲ್ಲ ಕಡೆ ಓಡಾಡಿದ್ವಿ, ಎಲ್ಲ ತಾಲೂಕು ಹೋಗಿದ್ದೀವಿ. 8 ತಾಲೂಕು ಓಡಾಡಿ ಎಲ್ಲ ಮುಗಿದಿದೆ. ಮತ್ತೆ ಇನ್ನು ಸ್ಟಾರ್ಟ್ ಮಾಡಬೇಕು. ಎಲ್ಲ ಜನಗಳು ನನ್ನ ಬೆಂಬಲ ನಿಂತಿದ್ದಾರೆ. ನಮ್ಮ ಕಾರ್ಯಕ್ರಮಗಳು 5 ಸ್ಕೀಮ್ಗಳು ಏನೇನಿದೆ ಅದೆಲ್ಲ ಚೆನ್ನಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ನಮ್ಮ ನಾಯಕರುಗಳೆಲ್ಲ ನನ್ನ ಜೊತೆ ಸೇರಿ ಪ್ರಚಾರ ಮಾಡ್ತಾಯಿದ್ದಾರೆ.
ಸರ್, ಮಂಡ್ಯದಲ್ಲಿ ಮನೆ ಖರೀದಿ ಮಾಡಿದ್ದೀರಿ, ಮಂಡ್ಯದಲ್ಲಿ ವಾಸ್ತವ ಇರ್ತೀರಾ ಹೇಗೆ?
ಎಲ್ಲ ನನ್ನ ಮನೆ ಮತ್ತು ಕಚೇರಿ ಎರಡನ್ನೂ ಇಲ್ಲಿ ಮಾಡಿದ್ದೀನಿ. ಈಗ ವಾಸ್ತವ ನನ್ನ ಇರ್ತೀನಿ, ಏಕೆಂದರೆ ಇಲ್ಲಿಗೆ ಜನಗಳಿಗೆ ಸಿಗಬೇಕು. ನನ್ನ ಊರು ಇಲ್ಲೇ ಇದೆ, ಕನ್ನಾಘಟ್ಟ ಅಂತೇಳಿ. ಅಲ್ಲಿ ಮನೆ ಇದೆ ಸ್ವಂತ, ಅಲ್ಲೂ ಇರ್ತೀನಿ, ಇಲ್ಲಿ ಇರ್ತೀನಿ, ಎರಡು ಕಡೆನೂ ಇರ್ತೀವಿ. ಇಲ್ಲಿಗೆ ಹೆಡ್ ಕ್ವಾರ್ಟರ್ ಬಂದಾಗ ಜನಕ್ಕೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಮನೆ ಮಾಡಿದ್ದೀನಿ.
ಇವತ್ತೆಲ್ಲ ಗೃಹ ಪ್ರವೇಶ ಮಾಡಿದೆ, ಶಾಸಕರೆಲ್ಲ ಬಂದು ಭೇಟಿ ಕೊಟ್ಟಿದ್ದಾರೆ.
ಎಲ್ಲ ಶಾಸಕರು ಒಮ್ಮತದಿಂದ ನನ್ನ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಬಂದು ಆಶೀರ್ವಾದ ಮಾಡಿ ಅಂತ ಹೇಳಿದೆ. ಬಂದು ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತೇಳಿ ಇದು ಮಾಡಿದೆ. ಇಲ್ಲಿ ಈಸಿಯಾಗಿ ಎಲ್ಲರಿಗೂ ಹೆಡ್ ಕ್ವಾರ್ಟ್ರಲ್ಲಿ ಇದ್ದರೆ ಸಿಗ್ತೀನಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಮನೆ ಮಾಡಿದ್ದೀನಿ.
ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನಗೆ ಸಹಾಯ ಮಾಡಿ, ಸಪೋರ್ಟ್ ಮಾಡಿ, ಗೆಲ್ಲಿಸಿ. ನಿಮ್ಮ ಸೇವೆ ಮಾಡಲು ನಾನು ಸದಾ ಸಿದ್ಧನಿರ್ತೀನಿ. ನಿಮ್ಗಳ ಜೊತೆ ಇರ್ತೀನಿ. ಮಣ್ಣಿನ ಮಗ ನಾನು, ನಿಮ್ಮ ಮನೆ ಮಗ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ನಾನು ಗ್ರಾಮೀಣ ಹಳ್ಳಿಯ ರೈತರ ಮಗ. ನಾನು ರೈತರಿಂದ ಹೋಗಿ ಅಲ್ಲೊಂದು ಉದ್ಯೋಗ ಕಟ್ಕೊಂಡು ಒಂದು ಸಂಸ್ಥೆ ಕಟ್ಕೊಂಡಿದ್ದೀನಿ. ಈಗ ನಿಮ್ಮ ಸೇವೆ ಮಾಡೋಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ದಯಮಾಡಿ ನನ್ನ ಗೆಲ್ಲಿಸಿ, ನಿಮ್ಮ ಸೇವೆ ಮಾಡಲು ಸದಾ ಸಿದ್ಧನಿರ್ತೀನಿ ಅಂತ ಹೇಳ್ತೀನಿ. ನಿಮ್ಮ ಮನೆ ಮಗ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.